ಲ ನಿನಗೆ ಬ್ಯಾ ನಿನಗೆ ಬ್ಯಾಲೆನ್ಸ್ ಇಲ್ಲ, ನೇತಾಡ್ತೀಯ? ಆ
ಅಲ್ಲ, ಮಾತಾಡಂಗಿದ್ರು ಎತ್ತಲಿಲ್ವಾ
ಕಾಲ್ ನೋಡು, ಕತ್ತೆ ಕಾಲಿದ್ದಂಗ ಅವೇ, ಇದ್ ತಗೊಂಡು ಇದ್ ತಗೊಂಡು ಎತ್ಕಿತ್ತ ಎತ್ಕಿತ್ತ ಹಾಕ್ಬಿಟ್ಟಿದ್ರೆ
ಕತ್ತೆಗೆ? ಅಯ್ಯಯ್ಯ, ಏನಂದ ಕತ್ತೆ?
ಆಯ್ತ್ ಬಲ ಲೋ
ಏನ್ ಹೇಳು?
ಸೌರ್ಕೊಲ, ಇವತ್ ರಾತ್ರಿ ಗಂಟ ಸೌರ್ಕೋ.
ಅಯ್ಯ ಅಯ್ಯೋ, ಏನು
ಆ ಅಷ್ಟೇ ಸೌರ್ಕೋಬೇಕು ನೀನು ಹೋಮರಾತಗೆ. ಸರಿ, ಯಾಕೋ ನಿನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಯಾಕೋ ಸರಿಯಾಗಿ ಮೂಡೇ ಬರ್ತಾ ಇಲ್ಲ ಕಲ.
ಯಾಕ ಇನ್ನೇನಾಗದು
ಅದಕ್ಕೆ ಒಂದ್ ಕೆಲಸ ಮಾಡೋಣ, ನಾನ್ ನಿನ್ ಜೊತೆ ಮದ್ವೆ ಆಗ್ಬೇಕು ಅಂದ್ರೆ ನಂದೊಂದ್ ಚಿಕ್ಕ ಕಂಡೀಷನು.
ಹೇಳು. ಹಾ, ಅದೇನಪ್ಪ ಕಂಡೀಷನು?
ಆ ಆ ಆ
ಸೀರೆ ಬೇಕಾ, ಒಡವೆ ಬೇಕಾ, ಇಲ್ಲ ನನ್ನ ಪ್ರಾಣನೇ ಬೇಕಾ?
ಅವ್ವಾ, ಇನ್ನು ಸ್ವಲ್ಪ ದಿನ ಬಿಟ್ರೆ ನೀನೇ ಮ್ಯಾಕ್ ಹೋಯ್ತೀಯ, ನಿನ್ ಪ್ರಾಣ ತಗೊಂಡ್ ನಾನೇನ್ ಮಾಡನೆ?
ಅಲ್ಲ, ನಾ ಚೆನ್ನಾಗಿರ್ತೀನಿ, ನಿಂದ ಹೇಳು ಮೊದಲು.
ಅದೆಲ್ಲ ಏನ್ ಬೇಡ, ನಾನೊಂದ್ ಚಿಕ್ಕ ಒಗಟು ಹೇಳ್ತೀನಿ, ಆ ಒಗಟಿಗೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ.
ಹಾ ಹಾ, ನಾ ಒಗಟ ಅದು ಯಾವ ಒಗಟು ಹೇಳು, ಒಂದು ನಿಮಿಷದಲ್ಲಿ ಬಿಡಿಸ್ಬಿಡ್ತೀನಿ.
ಆ ನಿಜವಾಗ್ಲು ಒಂದೇ ನಿಮಿಷ.
ಹ್ಞೂ ಹ್ಞೂ
ಸರಿ ಸರಿಯಾಗಿ ಕೇಳಿಸ್ಕೋ.
ಹ್ಞೂ ಹೇಳು.
ನಾಲ್ಕು ಕಾಲಿದೆ, ಹಸು ಅಲ್ಲ. ಅದ್ಯಾಕೆ ನಡುತ್ತಾ ಇದೆ?
ಅಲ್ಲ, ನೀ ಹೇಳ್ತಾ ಇದೆಯಲ್ಲ ಹಸಿಗೆ ನಾಲ್ಕಲ್ಲಿಲ್ಲ ಏನು ಆಗಲಿ ಕಣಪ್ಪ, ಮುಂದೆ ಕೇಳು.
ಇನ್ನು ಪೂರ್ತಿ ಹೇಳಿಲ್ಲ ಇರೋ. ಆ ಒಂದು ಬಾಲ ಇದೆ, ನಾಯಿ ಅಲ್ಲ.
ಅಲ್ಲ, ಬಾಲ ಒಂದ್ ಒಂದಿಯಲ್ಲಿ ಇರುವುದು ನಾಯಿಗೆ ಇನ್ನೇನು ಎರಡು ಎರಡು ಬಂದವೆ,
ಮರದಿಂದ ಮರಕ್ಕೆ ಹಾರುತ್ತೆ, ಕೋತಿ ಅಲ್ಲ.
ಇನ್ನೇನು ಕೋತಿ ಅರ್ಧ ನಾನಾರಕ್ಕಾಗದ?
ಕೋತಿಗಿಂತ ನೀನೇ ನಾಯಿ ಕೋತಿ ತರ ಕಾಣ್ತಾ ಇದೆಯಾ ಕಣಂತೆ.
ಏ
ಮೂರು ನಾಮ ಇದೆ, ದಾಸಯ್ಯ ಅಲ್ಲ. ಎರಡು ಕಣ್ಣುಂಟು ಬೇಕಲ್ಲ, ಒಂದು ಬಾಯಿ ಉಂಟು ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ಅಯ್ಯಯ್ಯೋ, ಕಟ ಕಟ
ಏ ಇತ್ತ ಬಂದ್ ಮಾತಾಡು.
ಅಲ್ಲ, ಕಷ್ಟ ಕಷ್ಟ ಅಂದೆ.
ಆ ಅದೇನೋ ಹೇಳ್ದೆ, ಒಂದ್ ನಿಮಿಷದಲ್ಲಿ ಎಲ್ಲ ಉದುರ್ಸಾಕ್ಬಿಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಉದುರ್ಸು ಈಗ.
ಅಲ್ಲ, ನೀನು ಒಂದೊಂದಾಗಿ ಹೇಳಿದ್ರೆ ಹೇಳ್ಕೊಬರು, ನೀನು ಒಂದೇ ಉಸಿರಿಗೆ ಹೇಳ್ಬಿಟ್ಟು ಏನ್ ಹೇಳೋಣ?
ಏ ಅಷ್ಟಕ್ಕೂ ಒಂದೇ ಉತ್ತರ ಕಣೋ.
ಹೌದಾ, ಸರಿ ಆಯ್ತು ಹೇಳು.
ಹಾ ಹೇಳದ್ನಲ್ಲ, ನೀನ್ ಹೇಳು.
ಹೇಳಿದ್ನಲ್ಲ, ಕಷ್ಟ ಬಲು ಕಷ್ಟ ಅಂತ.
ಈಗ ಒಂದ್ ಕೆಲ್ಸ ಮಾಡೋಣ, ನನಗೂ ಬೇಡ ನಿನಗೂ ಬೇಡ, ನಿನಗೆ ಎಂಟು ದಿನ ಟೈಮ್ ಕೊಡ್ತೀನಿ.
ಹಾ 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 ಹಾ
ಎಂಟು ದಿನದೊಳಗೆ ನೀನ್ ಇದಕ್ಕೆ ಉತ್ತರ ಹೇಳಿದ್ರೆ ನಾನ್ ನಿನ್ನ ಮದ್ವೆ ಆಗ್ತೀನಿ.
ಓ, ಎಂಟು ದಿವಸ ತಾನ ಬಿಡು.
ಆ ಆ ಆ ಆ
ಈ ಒಗಟ ಹೇಳ್ಸಿ ನಾನು ನಿನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಆ ಕರೆಕ್ಟಾಗಿ ಹೇಳ್ದೆ ನೋಡು.
ಆ ಪಶುಪತಿನೇ ಅಲ್ಲ.
ಬರ್ಲಾ?
ಆ ಕೈಯೆಲ್ಲ ನಡಗದು ಹೋಗು, ಒಳಗಡೆ ನಡಗ್ತದ ನಿನಗೆ. ಹ್ಮ್ ನೋಡು ಕುಳ್ ನನ್ ಮಗ.
ಥೈ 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 ಬಂಗಾರಿ, ಥೈ ಥೈ ಥೈಯನ ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ, ವಯ್ಯಾರಿ ಹಾಡಿನಲ್ಲಿ ನಲಿ ಮಯೂರಿ.
ಏನ್ ಸಾಬೂನು ನಿಂತ್ಕೊಬಿಟ್ಟೆ?
ಒಬ್ನನ್ನ ಕಳ್ಸಷ್ಟ್ರಲ್ಲಿ ಒಬ್ನನ್ನ ಕಳ್ಸಷ್ಟ್ರಲ್ಲಿ ಒಬ್ಬ ರೆಡಿಯಾಗಿ ನಿಂತಿರ್ತಾನೆ. ಬನ್ನಿ ಬನ್ನಿ ಬನ್ನಿ, ನಿಮ್ಮನ್ನೇ ನೆನೆಸ್ಕೊತಾ ನಿಂತಿದ್ದೆ.
ಏನ್ ಬಂಗಾರ, ನೀನು ನನ್ನನ್ನೇ ನೆನ್ಸ್ಕೊತಾ ಇದ್ದ?
ಹ್ಮ್ ಹ್ಞೂ ಚಿನ್ನ.
ಒಂದ್ ಮಾತಂಗಂದಿದ್ರೆ ಓಡೋಡ್ ಬಂದು ಸೇವೆ ಮಾಡ್ತಿದ್ನಲ್ವ ಚಿನ್ನ.
ಹಾ ಏನಿಲ್ಲ, ಮೊನ್ನೆ ನಿಮ್ಮ ನುಡಿಕೊಂಡು ನಿಮ್ಮ ಅಂಗಡಿ ಹತ್ರ ಬಂದಿದ್ದೆ, ಆದ್ರೆ ನೀವು ಅಲ್ಲಿ ಇರ್ಲೇ ಇರ್ಲಿಲ್ಲ.
ಏನ್ ಚಿನ್ನ, ನೀನು ನನ್ನ ಹರಿಸ್ತಾ ಇದ್ದ, ನಾನೇ ನಿನ್ನ ಹುಡುಕ್ತಿದ್ನಲ್ವ ಚಿನ್ನ.
ಆ ನನ್ನನ್ನು ಹುಡುಕ್ತಿದ್ರಾ? ಯಾಕೆ?
ಹೌದು ಚಿನ್ನ, ಯಾಕೆಂದ್ರೆ ಅವತ್ ಮುಖ ತೋರೋದೋಳು ಇವತ್ತಂಟ ಪತ್ತನೇ ಇಲ್ವಲ್ಲೋ ಚಿನ್ನ.
ಆ ಆ ಆ ಆ
ಯಾವಾಗ್ಲೂ ನಿಂದೇ ಧ್ಯಾನ. ಅಂಗಡಿ ಒಳಗಿರ್ಲಿ ಅಂಗಡಿ ಹೊರಗಿರ್ಲಿ, ಸಾಮಾನು ಕೊಡ್ತಾ ಇರ್ಲಿ ಸಾಮಾನು ಇಸ್ಕೊತಾ ಇರ್ಲಿ, ಯಾವಾಗ್ಲೂ ನಿಂದೇ ಚಿಂತೆ ಚಿನ್ನ.
ಹ್ಮ್ ಹ್ಮ್
ಏನೇ ಕಷ್ಟ ಬರ್ಲಿ ನಾನು ನಿನ್ನ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ ಚಿನ್ನ.
ನೀವು ಮದ್ವೆ ಆಗ್ಬೇಕು ಅಂತಿದ್ದೀರಾ?
ಹೌದು ಚಿನ್ನ.
ನಾನು ಅಷ್ಟೇ, ನಿಮ್ಮನ್ನೇ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಏನ ನೀನು ನನ್ನೇ ಮದುವೆ ಆಗ್ಬೇಕು ಅಂತ ಮಾಡಿದೀಯ?
ಆ ಹಾ ಹೌದು, ಆದ್ರೆ
ಏನ್ ಚಿನ್ನ ಆದ್ರೆ
ಹ್ಮ್ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಂದೊಂದು ಚಿಕ್ಕ ಕಂಡೀಷನು.
ಕಂಡೀಷನ್ ಚಿನ್ನ?
ಆ
ಅದೇನು ಹೇಳು ಚಿನ್ನ ಕಂಡೀಷನು?
ಆ
ನನ್ನ ಹೊಲ ಬೇಕಾ, ನನ್ನ ಗದ್ದೆ ಬೇಕಾ, ನಮ್ಮ ಮನೆ ಬೇಕಾ, ಅದೇನ್ ಬೇಕು ಹೇಳು ಚಿನ್ನ, ಕೊಡ್ತೀನಿ.
ಆ ಅದೆಲ್ಲ ತಗೊಂಡು ನಾನು ಏನ್ ಮಾಡ್ಲಿ? ಅದೆಲ್ಲ ಏನು ಬೇಡ, ನಾನು ಒಂದು ಸಣ್ಣ ಒಗಟು ಹೇಳ್ತೀನಿ. ಆ ಒಗಟಿಗೆ ಉತ್ತರ ಹೇಳಿದ್ರೆ ನಾನು ನಿಮ್ಮನ್ನ ಮದುವೆ ಆಗ್ತೀನಿ.
ಒಳ್ಳೆ ಪೀಕ್ ಲಾಟಕ್ಕೆ ತಂದಲ್ಲಪ್ಪ ಒಟ್ಟು. ಆಯ್ತು, ಅದೇನು ಹೇಳು ಚಿನ್ನ, ಬಿಡಿಸಿ ಹೇಳ್ತೀನಿ.
ಹಾ ಹಾ ಸ ಬನ್ನಿ, ಸರಿಯಾಗಿ ಕೇಳಿಸ್ಕೋಬೇಕು.
ಹೇಳು ಚಿನ್ನ.
ನಾಲ್ಕು ಕಾಲಿದೆ, ಹಸು ಅಲ್ಲ.
ನಾನು ಕಾಲು ಹಸುಗಳದ್ದು ನಿನ್ನ ಯಾರಿಗಿರೋದು ಹೇಳು ನೋಡುವ.
ಒಂದು ಬಾಲ ಇದೆ, ನಾಯಿ ಅಲ್ಲ.
ಒಂದು ಬಾಲ ಒಂದ್ ನಾಯಿ. ಹ್ಮ್
ಮರದಿಂದ ಮರಕ್ಕೆ ಹಾರುತ್ತೆ, ಕೋತಿ ಅಲ್ಲ. ಮೂರು ನಾಮ ಉಂಟು, ದಾಸಯ್ಯ ಅಲ್ಲ. ಎರಡು ಕಣ್ಣುಂಟು, ಬೆಕ್ಕಲ್ಲ. ಒಂದು ಬಾಯಿ ಉಂಟು, ಮೇಕೆ ಅಲ್ಲ. ಹಾಗಾದ್ರೆ ನಾನ್ ಯಾರು?
ಶೀಲಾ ಬಾಯ್ಲೆ, ನೀನೇನಾರ ನನ್ನ ಮದುವೆ ಆಗ್ಬೇಕು ಅಂತ ಮಾಡಿದ್ಯಾ, ಬೇಡ ಅಂತ ಮಾಡಿದ್ಯೋ?
ಹ್ಮ್ ಯಾಕೋ ಬಂಗಾರ ಹಂಗೆ ಹೇಳ್ತೀಯಾ?
ಏನಿಲ್ಲ ಚಿನ್ನ, ಮೂಳೆ ಇಲ್ಲ ನಾಲಿಗೆ ಏನು ಬಿಟ್ಟು ಅದಕ್ಕೆ ಅದುಂಟು, ಇದಕ್ಕೆ ಇದುಂಟು, ಇದಕ್ಕೆ ಅದಿಲ್ಲ, ಇದಕ್ಕೆ ಇದಾದೆ ಅಂತ ಹೇಳ್ತೀಯಲ್ಲ.
ಹ್ಮ್
ನೀನೇನಾರ ನನ್ನ ಮದುವೆ ಮಾಡ್ಕೋಬೇಕು ಮಾಡಿದ್ಯಾ ಚಿನ್ನ?
ನನಗ ಅದೆಲ್ಲ ಗೊತ್ತಿಲ್ಲ ನೋಡು. ನಿನಗೆ ಎಂಟು ದಿನ ಟೈಮ್ ಕೊಡ್ತೀನಿ. ಎಂಟು ದಿನದೊಳಗೆ ಇದಕ್ಕೆ ಉತ್ತರ ಹೇಳಿದ್ರಷ್ಟೇ ನಾನು ನಿನ್ನ ಮದ್ವೆ ಆಗೋದು. ಇಲ್ಲ ಅಂತಂದ್ರೆ ಯಾರು ಖಾಲಿ ಇದಾರ ಅವ್ರು ನೋಡ್ಕೊಂಡು ಎದ್ದು ಬಿಡ್ತೀನಿ ಅಷ್ಟೇನೆ.
ಹಂಗೇನ್ ಮಾಡಕ್ ಹೋಗ್ಬೇಡ.
ಆ ಆ ಆ ಆ ಆ ಚುರುಕ್ ಮತ್ತಿನೇ ಅಲ್ಲ.
ನಿನ್ನ ಎಂಟು ದಿನದಲ್ಲಿ ನಾನು ಈ ಒಗಟ್ನ ಬಿಡಿಸಿ ನಿನ್ನ ಮದುವೆ ಆಗಲಿಲ್ಲ ಅಂದ್ರೆ ನನ್ನ ಹೆಸರು ಕರೆಕ್ಟಾಗಿ ಹೇಳ್ದೆ ಚಿನ್ನ.
ಆ ಆ ಆ ಆ ಈ ಒಗಟಿಗೆ ಉತ್ತರ ಹೇಳೋಷ್ಟ್ರಲ್ಲಿ ಮುಂದ್ಗಡೆ ಇರೋ ಮೂರ್ ಕೂದಲು ಉದ್ರೋಗಿರ್ತವೆ.
ಆಯ್ತು ಚಿನ್ನ, ನಿನ್ನ ಎಂಟು ದಿನ ಬಿಟ್ಟು ಬಂದು ನಿನ್ನ ಮದುವೆ ಮಾಡ್ಕೊತೀನಿ ಚಿನ್ನ.